ಅತ್ತೆ ಕಾಂತಮ್ಮ ಆ ಕಡೆ ಈ ಕಡೆ ಸುತ್ತಾಡ್ಕೊಂಡು ತುಂಬಾನೇ ಚಿಂತೆ ಮಾಡ್ತಾ ಇದ್ರು. ಆಗ ಅವರಿಬ್ಬರ ಸೊಸೆಯಾದ ರೋಜಾ ಮತ್ತು ಊರ್ವಶಿ ಮಾರ್ಕೆಟಿಂದ ತರಕಾರಿಯನ್ನು ತೆಗೆದುಕೊಂಡು ಮನೆಗೆ ಬಂದ್ರು. ಅತ್ತೆ, ನೀವು ಹೇಳಿದ ತರಕಾರಿನೆಲ್ಲ ತಗೊಂಬಂದಿದೀವಿ. ಇನ್ನು ನಮಗೇನಾದ್ರೂ ಕೆಲ್ಸ ಇದೆಯಾ ಅತ್ತೆ? ನಮ್ಮ ಮನೆಗೆ ಬರ್ಬೇಕಾದ ಸಂಬಂಧಿಕರೆಲ್ಲ ಹೊರಟಿದಾರ ಅತ್ತೆ? ಅತ್ತೆ ಶಾರದಮ್ಮ ತುಂಬಾ ಚಿಂತೆಯಿಂದ, ಅಯ್ಯೋ ಅವರು ಹೊರಟಿದ್ದಾರೆ, ಆದ್ರೆ ಗ್ಯಾಸ್ ಖಾಲಿ ಆಯ್ತಮ್ಮ. ಆ ಗ್ಯಾಸ್ ಅವನಿಗೆ ಫೋನ್ ಮಾಡಿದ್ರೆ ಅವನು ಫೋನ್ ಕೂಡ ತೆಗಿತಾ ಇಲ್ಲ. ನನಗೆ ಯಾಕೋ ತುಂಬಾನೇ ಬೇಜಾರಾಗ್ತಿದೆ. ಅವನ್ ಫೋನ್ ಎತ್ತದೆ ಏನ್ ಮಾಡ್ತಾ ಇದ್ದಾನೆ? ಅತ್ತೆ, ನೀವು ಸುಮ್ನೆ ಟೆನ್ಷನ್ ಮಾಡಿ ಬಿ ಪಿ ಜಾಸ್ತಿ ಮಾಡ್ಕೋಬೇಡಿ. ನಿಮಗೆ ಚಿನ್ನದಂತಹ ಇಬ್ರು ಸೊಸೆಂದಿರು ನಾವಿದ್ದೀವಿ. ನಾವಿದ್ದೀವಂತ ನೀವು ಮರ್ತೋದ್ರೆ ಹೇಗೆ ಹೇಳಿ ನೋಡೋಣ. ಆ ಗ್ಯಾಸ್ ಅವನ ನಂಬರ್ ಇದ್ರೆ ನಮ್ ಜೊತೆ ಕೊಡಿ, ನಾವು ಮಾತಾಡ್ತೀವಿ. ಹೊಸ ನಂಬರಿಂದ ಕಾಲ್ ಮಾಡಿದ್ರೆ ಒಂದು ವೇಳೆ ಗ್ಯಾಸ್ ಅವನು ಎತ್ತಿದ್ರು ಎತ್ಬೋದತ್ತೆ. ಅದ ಶಾಂತಮ್ಮ ಸರಿ ಅಂತ ಗ್ಯಾಸ್ ಅವನ ನಂಬರ್ನ ಸೊಸೆಯಂದಿರಿಗೆ ಕೊಟ್ರು. ರೋಜಾ ಅವನಿಗೆ ಕಾಲ್ ಮಾಡಿದ್ಲು. ಅವನು ಕೂಡ ಕಾಲ್ನ ಪಿಕ್ ಮಾಡ್ದ. ರೋಜಾ ಗ್ಯಾಸ್ ಬೇಕು ಅಂತ ಹೇಳದೆ ನಿಧಾನವಾಗಿ ಅವನ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಗ್ಯಾಸ್ ಎಲ್ಲಿದೆ ಅಂತ ತಿಳ್ಕೊಂಡ್ಲು. ಅಮ್ಮ ಇರಿಯಮ್ಮ, ಆದಷ್ಟು ಬೇಗ ಗ್ಯಾಸ್ನ ತಂದ್ಕೊಡ್ತೀನಿ. ಗ್ಯಾಸ್ ಗಾಡಿ ಮಧ್ಯದಲ್ಲೇ ಪಂಚರ್ ಆಯ್ತು. ನಿಮ್ಮ ಹಾಗೆ ಎಷ್ಟೋ ಜನ ತೊಂದರೆಯಲ್ಲಿ ಇರ್ತಾರೆ. ಅವರು ಕೂಡ ಪದೇ ಪದೇ ಫೋನ್ ಮಾಡ್ತಾ ಇದ್ರೆ ನಾನು ಗಾಡಿ ಓಡಿಸುವಾಗ ಹೇಗಮ್ಮ ಫೋನ್ನ ರಿಸೀವ್ ಮಾಡೋದು? ಸ್ವಲ್ಪ ಹೊತ್ತು ಇರಿ, ಹೇಗಾದ್ರೂ ಮಾಡಿ ತಂದ್ಕೊಟ್ಬಿಡ್ತೀನಿ. ಹಾಗೆ ಹೇಳಿದಾಗ ರೋಜಾ, ಸರಿ ಹಾಗಾದ್ರೆ ನಿಮ್ಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ತಂದ್ಕೊಡಿ, ನಮಗೂ ಕೆಲ್ಸ ಇದೆ ಹಾಗೆ ಹೇಳಿ ಕಾಲನ್ನು ಕಟ್ ಮಾಡಿದ್ಲು. ಅಯ್ಯೋ ಏನಮ್ಮ ಸೊಸೆ, ಅವನ್ ಜೊತೆ ಹಾಗೆ ಮಾತಾಡ್ತೀಯಾ? ನೀನ್ ಮಾತಾಡೋದ್ನ ನೋಡಿದ್ರೆ ಅವ್ನ್ ಬೇಗ ಬಂದು ನಮ್ಗೆ ಗ್ಯಾಸ್ನ ಕೊಡೋದಿಲ್ಲ. ಅವನ್ ಜೊತೆ ಅಷ್ಟ ಕೋಪದಿಂದ ಮಾತಾಡೋದು. ಅತ್ತೇ, ನೀವೇನು ಚಿಂತೆ ಮಾಡ್ಬೇಡಿ, ನೀವು ಹೋಗಿ ಸೀರಿಯಲ್ನ ನೋಡ್ತಾ ಇರಿ. ಈ ಇಬ್ಬರು ಸೊಸೆಯಂದಿರು ಹೇಗೆ ಕೆಲ್ಸ ಮಾಡ್ತೀವಿ ನೋಡಿ, ಎಷ್ಟು ಫಾಸ್ಟಾಗಿ ಪಟ ಪಟ ಅಂತ ಕೆಲ್ಸ ಮಾಡ್ತೀವಿ ಅಂತ ಮಾತ್ರ ನೋಡಿ. ನನಗೆ ಕೈ ಕಾಲೇ ಓಡೋದಿಲ್ಲಮ್ಮ. ಮನೇಲಿ ಗ್ಯಾಸ್ ಕೂಡ ಇಲ್ಲ, ಸೌದೆ ಕೂಡ ಇಲ್ಲ. ನೀವಿಬ್ರು ಹೇಗಮ್ಮ ಅಡಿಗೆ ಮಾಡ್ತೀರಾ? ಏ ಸೊಸೆಂದಿರು ಅತ್ತೆನ ಮನೆಯೊಳಗೆ ಕರ್ಕೊಂಬಂದು ಪ್ರಶಾಂತವಾಗಿ ಟಿವಿ ಹಾಕಿ ನೋಡ್ಲಿಕ್ಕೆ ಹೇಳಿದ್ರು. ಇಬ್ಬರು ಸೊಸೆಂದಿರು ವೇಗ ವೇಗವಾಗಿ ಅಡುಗೆ ಮನೆಗೆ ಹೋಗಿ ಏನ್ ಅಡಿಗೆ ಮಾಡೋಣ ಅಂತ ಆಲೋಚನೆ ಮಾಡ್ತಾ ಇದ್ರು. ರೋಜಾ, ನಾನು ಚಪಾತಿ ಮಾಡ್ತೀನಿ, ನೀನು ಐರನ್ ಬಾಕ್ಸ್ ಇದೆಯಲ್ಲ ಅದ್ರಲ್ಲಿ ಬಿಸಿ ಮಾಡು. ಸೂಪರ್ ಐಡಿಯಾ ಅಕ್ಕ. ನಾನು ಕುಕ್ಕರಲ್ಲಿ ಅಕ್ಕಿ ಹಾಕ್ತೀನಿ, ಆಮೇಲೆ ವಾಟರ್ ಹೀಟರ್ ಇದೆ ಅಲ್ಲ ಅದ್ರಲ್ಲಿ ಅಡಿಗೆ ಮಾಡ್ಬಿಡೋಣ. ಆಮೇಲೆ ಒಂದ್ ರಸಂ ಮಾಡಿದ್ರೆ ಸೂಪರ್ ಆಗಿ ಊಟ ಮಾಡ್ತಾರೆ. ಹೀಗೆ ದೊಡ್ಡ ಸೊಸೆ ಚಪಾತಿ ಮಾಡಿದ್ರೆ ಸಣ್ಣ ಸೊಸೆ ತ್ರಿ ಪೆಟ್ಟಿಗೆ ಮೇಲೆ ಚಪಾತಿಯನ್ನು ಮಾಡಿ ಲಟ್ಟಿಸ್ತಾ ಇದ್ಲು. ರೋಜಾ ವಾಟರ್ ಹೀಟರ್ ಸಹಾಯದಿಂದ ರೈಸನ್ನು ಬೇಯಲಿಕ್ಕೆ ಹಾಕಿದ್ಲು. ರೈಸ್ ಮೇಲೆ ಮೇಲೆ ಬೇಯ್ಕೊಂಡ್ ಬರ್ತಾ ಇತ್ತು.
ಅತ್ತೆ ಜೊತೆ ಎಷ್ಟೋ ಸಲ ಹೇಳಿದೀನಿ, ಈ ರೀತಿ ಸಮಯದಲ್ಲಿ ನಮಗೆ ಒಂದು ರೈಸ್ ಕುಕ್ಕರ್ ಬೇಕಾಗುತ್ತೆ ಅಂತ. ಅತ್ತೆ ನನ್ ಮಾತ್ನ ಕೇಳ್ತಾ ಇದ್ರಾ? ಇಲ್ಲ ತಾನೇ? ನಮ್ ಮಾತ್ನ ಅವರಿಗೆ ಕೇಳಲಿಕ್ಕೆ ಇಷ್ಟನೇ ಇಲ್ಲ. ಈ ಸಲ ಖಂಡಿತವಾಗಿ ಅತ್ತೆ ತೆಗೆದುಕೊಡ್ತಾರಕ್ಕ. ಹಾಗೆ ಇಬ್ಬರು ಪಟಪಟ ಅಂತ ಮಾತಾಡ್ಕೊಂಡು ಪಟಪಟ ಅಂತ ಕೆಲಸ ಮಾಡ್ತಿದ್ರು. ವಾಟರ್ ಹೀಟರ್ ಸಹಾಯದಿಂದ ಅನ್ನವನ್ನು ರೆಡಿ ಮಾಡಿದ್ರು. ಆ ನಂತರ ಬೇಳೆ ಸಾರು, ರಸಂ, ಅದರ ಜೊತೆಗೆ ಸಾಂಬಾರ್ ಕೂಡ ರೆಡಿ ಮಾಡಿದ್ರು. ಅಕ್ಕ, ಅಡಿಗೆ ಎಲ್ಲ ಮಾಡಿ ಆಯ್ತು, ಆದ್ರೆ ಒಂದು ಮಾತ್ರ ಉಳ್ಕೊಳ್ತು. ಹೌದಾ, ಏನದು? ಒಂದು ಕಡಿಮೆ ಆಯ್ತು ಅಂತ ಹೇಳ್ತಿದೀಯಾ, ಏನದು? ಹೌದಕ್ಕ, ಬೇಳೆ ಸಾರು, ರಸಂ, ತುಪ್ಪ ಎಲ್ಲ ಇದ್ದಾಗ ಹಪ್ಳ ಇದ್ರೇನೆ ಚೆನ್ನಾಗಿರೋದು. ಇವಾಗ ಹಪ್ಳನ ನಾವು ಹೇಗೆ ಮಾಡೋದಕ್ಕ? ಇದೆಲ್ಲ ವಾಟರ್ ಹೀಟರ್ ಸಹಾಯದಿಂದ ನೀರಾಕಿ ಮಾಡ್ದು. ಇವಾಗ ಎಣ್ಣೆ ಹಾಕೋದಂದ್ರೆ ತುಂಬಾ ಭಯ ಆಗ್ತಿದೆಯೇ. ಒಂದು ಕೆಲ್ಸ ಮಾಡೋಣ, ಫ್ಲಗ್ ಪಾಯಿಂಟ್ನ ಹೊರಗಡೆ ತಗೊಂಡೋಗೋಣ. ಅಲ್ಲಿ ಏನಾದ್ರೂ ಅಪಾಯ ಆದ್ರೆ ಹೊರಗಡೆ ತಾನೇ, ಏನ್ ತೊಂದ್ರೆ ಆಗಲ್ಲ. ಎಣ್ಣೆಗೆ ವಾಟರ್ ಹೀಟರ್ನ ಹಾಕೋಣ. ಏನಾದ್ರೂ ಅಪಾಯ ಆದ್ರೆ ಅದು ಹೊರಗಡೆ ತಾನೇ ಆಗೋದು, ಮನೆಯೊಳಗೆ ಏನಾದ್ರೂ ಅಪಾಯ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಲ್ವಾ? ಹೌದಕ್ಕ, ಸೂಪರ್ ಐಡಿಯಾ. ಎಣ್ಣೆ ಎಲ್ಲ ಬಿಸಿಯಾದ ನಂತರ ನಾನು ಸ್ವಿಚ್ನ ಆಫ್ ಮಾಡ್ತೀನಿ. ನೀವು ಹೀಟರ್ನ ಹೊರಗೆ ತೆಗೆದು ಆಮೇಲೆ ಹಪ್ಪಳ ಮಾಡಿ. ಒಂದು ಪ್ಲಗ್ ಬಾಕ್ಸಿನ ಸಹಾಯದಿಂದ ವಯರ್ನ ಹೊರಗೆ ತನಕ ಎಳ್ಕೊಂಡೋಗಿ ಎಣ್ಣೆಯನ್ನು ಹೊರಗಡೆ ಇಟ್ಟು ಅದಕ್ಕೆ ಹೀಟರನ್ನು ಹಾಕಿದ್ರು. ನಂತರ ಎಣ್ಣೆ ಪೂರ್ತಿಯಾಗಿ ಬಿಸಿಯಾದ ನಂತರ ಪ್ಲಗ್ ಅನ್ನು ತೆಗೆದು ಆ ನಂತರ ಹಪ್ಳನ ಮಾಡಿದ್ರು. ಹೀಗೆ ಹಪ್ಳ ಕೂಡ ರೆಡಿ ಆಯಿತು. ಅಷ್ಟರಲ್ಲಿ ಯಾರೋ ಕಾಲಿಂಗ್ ಬೆಲ್ ಮಾಡ್ತಾ ಇದ್ರು. ಅತ್ತೆಯವರೇನೋ ತುಂಬಾ ಚಿಂತೆಯಿಂದ ಡೋರನ್ನು ಓಪನ್ ಮಾಡಿದ್ರು. ಎದುರಲ್ಲಿ ಸಂಬಂಧಿಕರು ಬಂದು ನಿಂತಿದ್ರು. ಅತ್ತೆ ಅವರನ್ನೆಲ್ಲ ಒಳಗೆ ಬನ್ನಿ ಒಳಗೆ ಬನ್ನಿ ಅಂತ ಕರೆದು ಅವರನ್ನು ಕೂರ್ಸಿದ್ರು. ಅವರು ಕೂತ್ಕೊಂಡ್ರು. ಅತ್ತೆಯವರು ತುಂಬಾ ಗಾಬರಿ ಪಟ್ಕೊಂಡು ಅಡಿಗೆ ಮನೆಯೊಳಗೆ ಹೋದ್ರು. ಆದ್ರೆ ಅಲ್ಲಿ ಸೊಸೆಯಂದಿರು ಇರ್ಲಿಲ್ಲ. ಅತ್ತೆಯವರೇನೋ ತುಂಬಾ ಟೆನ್ಷನ್ ಮಾಡ್ಕೊಂಡು, ಅಯ್ಯೋ ದೇವ್ರೆ, ಇವ್ರು ನನ್ ಮರ್ಯಾದೆ ತೆಗಿಲಿಕ್ಕೇನೆ ಕೂತಿದಾರಲ್ವಾ, ಅಡಿಗೆ ಮಾಡದೆ ಇವ್ರು ಎಲ್ಲಿಗೋದ್ರು? ಹೀಗೆ ಇಬ್ಬರು ಸೊಸೆಯಂದಿರನ್ನ ಬೈಕೊಂಡು ಈಚೆ ತಿರುಗಿದಾಗ ಡೈನಿಂಗ್ ಟೇಬಲಲ್ಲಿ ಎಲ್ಲ ಅಡುಗೆ ಸಿದ್ಧವಾಗಿತ್ತು. ಅದನ್ನು ನೋಡಿ ಅತ್ತೆ ತುಂಬಾ ಆಶ್ಚರ್ಯಪಟ್ರು. ಅಬ್ಬಾ, ನನ್ ಸೊಸೆಯಂದಿರು ಅಡಿಗೆ ಎಲ್ಲ ಮಾಡಿ ಮುಗ್ಸಿದಾರೆ. ಹೌದು, ಇಷ್ಟು ಬೇಗ ಇಷ್ಟೊಂದು ಅಡಿಗೆನ ಹೇಗೆ ಮಾಡಿದ್ರು ಹಾಗೆ ಅಂತ ಆಲೋಚನೆ ಮಾಡ್ತಾ ಇದ್ದಂಗೆ ಹಿತ್ತಲಿನಿಂದ ಸೊಸೆಯಂದಿರು ಹಪ್ಪಳನ ಹುರಿದು ತಗೊಂಬರ್ತಾ ಇದ್ರು. ಅರೆ ಹಪ್ಳ, ಹೌದು, ಇಷ್ಟೊಂದು ಅಡಿಗೆನ ನೀವು ಹೇಗೆ ರೀ ಮಾಡಿದ್ರಿ? ನನಗೆ ತುಂಬಾ ಆಶ್ಚರ್ಯ ಆಗ್ತಿದೆ. ಅವರಿಬ್ಬರು ಅತ್ತೆ ಜೊತೆ ಹೇಳ್ತಾ ಇದ್ದಾಗ, ಇದ್ರ ಬಗ್ಗೆ ಆಮೇಲೆ ಮಾತಾಡ್ಕೊಳ್ಳೋಣ, ಬಂದವರಿಗೆ ಮೊದ್ಲು ಊಟ ಕೊಡಿ ಹಾಗೆ ಅಂತ ಹೇಳಿದ್ರು. ಆ ತಕ್ಷಣ ಇಬ್ಬರು ಸೊಸೆಯಂದಿರು ಹೊರಗಡೆ ಹೋಗಿ ಅವರಿಗೆ ಊಟಕ್ಕೆ ರೆಡಿ ಮಾಡಿ ಊಟವನ್ನು ಹಾಕಿ ಬಂದವರಿಗೆ ಬಡಿಸಿದ್ರು. ಬಂದವರು ಊಟವನ್ನು ಮಾಡಿ ನೋಡಿ ತುಂಬಾ ಚೆನ್ನಾಗಿದೆ ಅಂತ ಹೊಗಳ್ತಾ ಇದ್ರು. ನಿಮ್ಮ ಸೊಸೆಂದಿರು ಮಾಡಿದ ಅಡಿಗೆ ತುಂಬಾ ಚೆನ್ನಾಗಿದೆ, ಇಂಥ ಅಡಿಗೆನ ಇದುವರೆಗೂ ನಾವು ಎಲ್ಲೂ ತಿನ್ಲಿಲ್ಲ.
ನನ್ನ ಸೊಸೆಂದಿರು ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾರೆ. ಅವರು ಅಡಿಗೆ ಮಾಡುವ ವಿಧವನ್ನು ನೋಡಿದ್ರೆ ಎಲ್ಲರೂ ತುಂಬಾ ಆಶ್ಚರ್ಯ ಪಡ್ಬೇಕು. ಹೀಗೆ ಸೊಸೆಂದಿರ ಬಗ್ಗೆ ತುಂಬಾ ಹೆಮ್ಮೆಯಿಂದ ಹೇಳ್ತಾ ಇದ್ರು. ಬಂದವರು ಊಟ ಎಲ್ಲ ಮಾಡಿ ಮುಗಿಸಿ ಆರಾಮವಾಗಿ ಕೂತು ಮಾತಾಡ್ತಾ ಇದ್ರು. ಅಷ್ಟರಲ್ಲಿ ಗ್ಯಾಸ್ ಅವನು ಬಂದು ತುಂಬಾ ಕೋಪದಿಂದ ಅವರನ್ನು ನೋಡಿ ಹೀಗೆ ಹೇಳ್ದ, ಏನಮ್ಮ ಫೋನ್ ಮಾಡಿದ್ರೆ ಫೋನ್ ಎತ್ತಕ್ಕಾಗಲ್ವಾ? ಅಡ್ರೆಸ್ ಗೊತ್ತಿಲ್ಲದೆ ಎಷ್ಟು ಸಲ ಫೋನ್ ಮಾಡಿದೀನಿ ಗೊತ್ತಾ? ಸಂಬಂಧಿಕರು ಬರ್ತಾ ಇದ್ದಾರೆ, ಬೇಗ ಅಡಿಗೆ ಮಾಡ್ಬೇಕು ಅಂತ ಹೇಳಿದ್ರಿ. ಪಾಪ ಅಂತ ಬೇಗ ತಗೊಂಬಂದ್ರೆ ನೀವು ಫೋನ್ ಕೂಡ ಎತ್ತುತ್ತಾ ಇಲ್ಲ. ಅಷ್ಟರಲ್ಲಿ ಅತ್ತೆ ಅವನಿಗೆ ಕಣ್ ಸನ್ನೆನ ತೋರಿಸ್ತಾ ಇದ್ರು. ಹೀಗೆ ಬಂದ ಸಂಬಂಧಿಕರೆಲ್ಲ ಗ್ಯಾಸ್ ಅವನನ್ನು ಆಶ್ಚರ್ಯದಿಂದ ನೋಡ್ತಾ ಇದ್ರು. ಬಂಧುಗಳಲ್ಲಿ ಕಾಂತಂ ಎನ್ನುವವಳು ತುಂಬಾ ವಿಚಿತ್ರವಾಗಿ ನೋಡ್ತಾ ಇದ್ಲು. ಅಷ್ಟರಲ್ಲಿ ಸೊಸೆಂದಿರು ಬಂದು ಅವನಿಗೆ ಹಣವನ್ನು ಕೊಟ್ಟು ಗ್ಯಾಸ್ ತಗೊಂಡು ಅಲ್ಲಿಂದ ಅವನನ್ನು ಕಳಿಸಿದ್ರು. ಏನ್ ಶಾಂತಮ್ಮ, ನಿಮ್ಮ ಸೊಸೆಂದಿರು ಗ್ಯಾಸೇ ಇಲ್ದೆ ಇಷ್ಟೊಂದು ವೆರೈಟಿಯಾದ ಅಡಿಗೆನ ಹೇಗೆ ಮಾಡಿದ್ರು? ನನಗೆ ಆಶ್ಚರ್ಯ ಆಗ್ತಿದೆ. ಅನ್ನನ ಎಲೆಕ್ಟ್ರಿಕ್ ಕುಕ್ಕರಲ್ಲಿ ಮಾಡಿದ್ರೆ ಸರಿ, ಆದ್ರೆ ತರಕಾರಿ ಅದು ಇದು ಅಂತೆಲ್ಲ ಮಾಡಿದರೆ ಅದ್ನ ಹೇಗೆ ಮಾಡಿರ್ತಾರೆ? ಫ್ರಿಜ್ಜಲ್ಲಿ ಏನಾದ್ರೂ ಬಿಸಿ ಮಾಡ್ಲಿಕ್ಕೆ ಬೇರೆ ಏನಾದ್ರೂ ಇದೆಯಾ? ಅತ್ತೆಯವರು ಗೊಂದಲದಿಂದ, ಏನ್ ಮಾಡೋದಾದ್ರೂ ಗ್ಯಾಸ್ ಬೇಕಲ್ವಾ? ಗ್ಯಾಸ್ ಇದ್ರೆ ತಾನೇ ಎಲ್ಲಾನು ಬೇಯ್ಲಿಕ್ಕಾಕಕ್ಕಾಗೋದು ಹಾಗೆ ಅಂತ ಹೇಳಿದಾಗ, ಹೌದು, ಹಾಗಾದ್ರೆ ಈ ಅಡಿಗೆನೆಲ್ಲ ಹೇಗೆ ಮಾಡಿದ್ರು ಅಂತ ನೀವಾದ್ರೂ ಹೇಳಿ. ಸೊಸೆಂದಿರು ಇಬ್ಬರು ಕೂಡ, ಚಿಕ್ಕಮ್ಮ ಹೇಳಿದ್ರೆ ಅರ್ಥ ಆಗಲ್ಲ, ಬನ್ನಿ ಮಾಡಿ ತೋರಿಸ್ತೀವಿ ಹಾಗೆ ಅಂತ ಅವ್ರನ್ನ ಒಳಗಡೆ ಕರ್ಕೊಂಡೋಗಿ ಚಪಾತಿನ ಐರನ್ ಬಾಕ್ಸಲ್ಲಿ ಮಾಡಿದ್ದು, ಅಡುಗೆನ ಸಾರು ಮತ್ತು ಅನ್ನವನ್ನು ವಾಟರ್ ಹೀಟರಲ್ಲಿ ಮಾಡಿದ್ನ ತೋರ್ಸ್ಕೊಟ್ರು. ಅದನ್ನು ನೋಡಿ ಅವರು ಆಶ್ಚರ್ಯಪಟ್ರು. ಅಯ್ಯೋ, ನೀವು ಈ ಕಾಲದ ಹೆಣ್ಮಕ್ಳಲ್ಲಮ್ಮ, ಇನ್ನು ಮುಂದಿನ ದಿನಗಳಲ್ಲಿ ಹುಟ್ಬೇಕಾದ ಹೆಣ್ಮಕ್ಳು. ನಿನ್ನ ಸೊಸೆಂದಿರಲ್ಲಿ ಇರುವ ಬುದ್ಧಿವಂತಿಕೆ ತುಂಬಾ ದೊಡ್ಡದು ನೋಡು ಶಾಂತಮ್ಮ, ನೀನು ತುಂಬಾ ಅದೃಷ್ಟ ಮಾಡಿದೀಯಾ. ನಿನ್ನ ಅದೃಷ್ಟದಿಂದನೇ ನಿನ್ನ ಸೊಸೆಂದಿರು ನಿನಗೆ ಕೆಟ್ಟ ಹೆಸರು ಬರ್ಬಾರ್ದು ಅಂತ ಎಷ್ಟು ಚೆನ್ನಾಗಿ ಕೆಲ್ಸನ ಮಾಡಿದ್ದಾರೆ ನೋಡ್ದಾ? ಇನ್ನು ಕೆಲವರು ಸೊಸೆಂದಿರಿದ್ದಾರೆ, ಯಾವಾಗ ಅತ್ತೆ ಮರ್ಯಾದಿನ ತೆಗೆಯೋಣ ಅಂತ. ನಿನಗೆ ಮುತ್ತು ರತ್ನಗಳಂತೆ ಇಬ್ರು ಸೊಸೆಂದಿರು ಸಿಕ್ಕಿದ್ದಾರೆ. ಹೀಗೆ ಬಂದವರು ಅತ್ತೆ ಸೊಸೆಂದಿರ್ನ ತುಂಬಾ ಹೊಗಳ್ತಾ ಇದ್ರು. ಆ ನಂತರ ಅತ್ತೆ ತಿರುಗಿ ಇಬ್ಬರು ಸೊಸೆಂದಿರ್ನ ನೋಡಿ ಹೀಗೆ ಸುಮಾರೊತ್ತು ಆದ ನಂತರ ಬಂದ ಸಂಬಂಧಿಕರು ಮನೆಯಿಂದ ಹೊರಗೆ ಹೋಗುವಾಗ, ಕಾಂತಂ, ನಿನ್ನ ಸೊಸೆಂದಿರು ಈ ರೀತಿ ಕೆಲ್ಸ ಮಾಡ್ಲಿಕ್ಕೆ ಮುಂಚೆ ಸ್ವಲ್ಪ ಎಚ್ಚರಿಕೆಯಿಂದ ಮಾಡ್ಬೇಕು. ಯಾಕೆ ಅಂದ್ರೆ ಏನಾದ್ರೂ ಅನಾಹುತ ಆದ್ರೆ ಏನ್ ಮಾಡೋದು? ಕಾಂತ, ನಿನ್ನ ಸೊಸೆಂದಿರು ತುಂಬಾ ಬುದ್ಧಿವಂತಿಕೆ ಇರುವವರು ಹಾಗೆ ಅಂತ ಹೇಳಿ ಕಾಂತಂ ನಗುತ್ತಾ ಅಲ್ಲಿಂದ ಹೊರಟು ಹೋದ್ಲು. ಕಾಂತಂ ಅವಳ ಮನೆಗೆ ಬಂದು ಶಾಂತಂ ಮನೆಯಲ್ಲಿ ಅವಳ ಸೊಸೆಂದಿರು ಹೇಗೆ ಅಡಿಗೆ ಮಾಡಿಕೊಟ್ರು ಅಂತ ಅದರ ಬಗ್ಗೆ ಹೇಳಿದಾಗ ಎಲ್ರೂ ಆಶ್ಚರ್ಯಪಟ್ರು. ಅಯ್ಯೋ ಕಾಂತ, ನೀನು ಹೇಳುವಾಗ ನಿಜವಾಗ್ಲೂ ನನಗೆ ಅವರು ಅದ್ರಲ್ಲೇ ಮಾಡಿರ್ತಾರಂತ ನಂಬಿಕೆನೇ ಬರ್ತಿಲ್ಲ. ಕಾಂತಂ, ನಮಗೆ ಕೂಡ ನಾಲ್ಕು ಗಂಡ್ಮಕ್ಳಿದ್ದಾರೆ. ಅವರಿಗೆ ಬಂದಂತಹ ಸೊಸೆಂದಿರಲ್ಲಿ ಒಬ್ರಿಗೆ ಕೂಡ ಇಷ್ಟೊಂದು ಬುದ್ಧಿವಂತಿಕೆ ಇಲ್ಲ. ಏನೋ ಒಂದ್ ತಗೋಬಾ ಅಂದ್ರೆ ಇನ್ನೊಂದೇನೋ ತಗೊಂಬರ್ತಾರೆ. ಅದಕ್ಕೆ ಕಾಂತ, ಹೌದು ರೀ, ಎಲ್ಲದಕ್ಕೂ ನನಗೆ ಹೇಳ್ತೀರಾ? ನಿಮ್ಮ ಬುದ್ಧಿವಂತಿಕೆಯಿಂದಾನೇ ನಾವು ಹೇಳುವ ಮಾತನ್ನು ಕೇಳುವ ಸೊಸೆಂದಿರ್ನ ಈ ಮನೆ ಸೊಸೆಂದಿರಾಗಿ ಕರ್ಕೊಂಬಂದಿರೋದು. ನನಗೇನ್ ಗೊತ್ತು ಪ್ರತಿಯೊಂದು ಇವರಿಗೆ ವಿವರವಾಗಿ ಹೇಳ್ಕೊಡ್ಬೇಕು ಅಂತ. ಏನೇ ಆದ್ರೂ ಕೂಡ ಅಂತ ಸೊಸೆಂದಿರು ನಮಗೆ ಸಿಕ್ಕಿರೋದು ಒಳ್ಳೇದೇ. ನಮಗೆ ಎದುರುತ್ರ ಮಾತನಾಡದೆ ನಾವು ಹೇಳಿದ್ದು ಮಾಡ್ಕೊಂಡ್ ಕೇಳ್ಕೊಂಡಿರ್ತಾರೆ. ಇನ್ನು ಬಾಯಿ ಮಾತು ಅಂತೀರಾ, ಹೋಗ್ತಾ ಹೋಗ್ತಾ ಅವರೇ ಕಲ್ತ್ಕೋತಾರೆ. ಹೇಳ್ಕೊಂಡೇ ನಾವು ಜೀವನ ಮಾಡ್ಬೇಕು. ಹೀಗೆ ಮಾತಾಡ್ಕೊಂಡು ಇಬ್ರು ನಗ್ತಾ ಇದ್ರು. ಸಂಬಂಧಿಕರು ಅಲ್ಲಿಂದ ಹೊರಟೋದ ನಂತರ ಅತ್ತೆ ಇಬ್ಬರು ಸೊಸೆಂದಿರ್ನ ತುಂಬಾನೇ ಮೆಚ್ಕೊಂಡಿದ್ರು. ಅಮ್ಮ, ನೀವಿಬ್ರು ಇವತ್ತು ತುಂಬಾ ಅದ್ಭುತವಾದ ಕೆಲಸ ಮಾಡಿದೀರಾ. ಇಬ್ಬರು ಸಮಯ ಸ್ಫೂರ್ತಿ ಬುದ್ಧಿವಂತಿಕೆಯಿಂದ ನನಗೆ ಕೆಟ್ಟ ಹೆಸರು ಬರದ ಹಾಗೆ ಮಾಡಿದೀರಾ. ನಿಮ್ಮಂತಹ ಬುದ್ಧಿವಂತಿಕೆ ಸೊಸೆಂದಿರು ಸಿಕ್ಕಿದಿಕ್ಕೋಸ್ಕರ ನಾನು ಆ ದೇವ್ರಿಗೆ ಯಾವಾಗ್ಲೂ ಕೈ ಮುಗ್ದು ಬೇಡ್ಕೋತೀನಿ. ಅದೇನತ್ತೆ ಹಾಗೆ ಮಾತಾಡ್ತಾ ಇದ್ದೀರಾ? ನಿಮ್ಮ ಗೌರವ ತಾನೇ ನಮಗೆ ಗೌರವ. ನೀವು ನಾವು ಬೇರೆ ಬೇರೆ ಇಲ್ವಲ್ಲ? ಇಂತಹ ಬುದ್ಧಿವಂತಿಕೆಗಳು ಎಷ್ಟೋ ಒಂದು ನಮ್ಮಲ್ಲಿ ಅಡಗಿದೆ ಅತ್ತೆ. ನಾವು ಈ ಮನೆಗೆ ಸೊಸೆಯಾಗಿ ಬರ್ಲಿಕ್ಕೆ ಮುಂಚೆನೆ ನಾವಿಬ್ರು ಒಳ್ಳೆ ಗೆಳತಿಯರು. ಹಾಸ್ಟೆಲಲ್ಲಿ ಇಂಥ ಪ್ರಯೋಗನ ಎಷ್ಟೋ ಮಾಡಿದೀವಿ ನಾವು. ಹಾಸ್ಟೆಲಲ್ಲಿ ಚಪಾತಿನ ಲಟ್ಟಿಸ್ಲಿಕ್ಕೆ ಚಪಾತಿ ಕಟ್ಟೆ ಇಲ್ಲದಿದ್ದಾಗ ಸೆಂಟ್ ಬಾಟಲ್ ಇಟ್ಟು ಅದ್ನ ಲಟ್ಸಿ ಚಪಾತಿ ಮಾಡಿದೀವಿ. ಇಂಥ ಬುದ್ಧಿವಂತಿಕೆ ಸುಮಾರಿದೆ ಅತ್ತೆ. ಅಬ್ಬಾ, ನಿಮ್ಮಂಥ ಬುದ್ಧಿವಂತಿಕೆ ಇದ್ದಿದ್ರೆ ನಾನು ಕೂಡ ನಿಮ್ಗಿಂತ ಇನ್ನೂ ಚೆನ್ನಾಗಾಗಿ ತುಂಬಾ ಚೆನ್ನಾಗಿ ಓದ್ತಾ ಇದ್ದೆ. ಆದ್ರೆ ನನಗೆ ಅಷ್ಟೊಂದು ಬುದ್ಧಿವಂತಿಕೆ ಇಲ್ವೇ? ಪರವಾಗಿಲ್ಲ, ನಿಮ್ಮಿಬ್ಬರನ್ನ ನೋಡ್ಕೊಂಡು ನಾನು ಸಮಾಧಾನವಾಗಿ ಜೀವನ ಮಾಡ್ತೀನಿ. ಆ ಮಾತಿಗೆ ಅವರೆಲ್ಲ ನಗ್ತಾ ಇದ್ರು. ಆ ವಿಧದಲ್ಲಿ ಅತ್ತೆ ಸೊಸೆಯಂದಿರು ಅವರ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಅತ್ತೆಗೆ ಒಂದು ಕೆಟ್ಟ ಹೆಸರು ಕೂಡ ಬಾರದ ಹಾಗೆ ಬುದ್ಧಿವಂತಿಕೆ ಸೊಸೆಯಂದಿರು ಅಂತ ಹೆಸರು ಪಡ್ಕೊಂಡ್ರು. ಸರಳ ಮನೆಯಲ್ಲಿ ಎಲ್ಲರೂ ಊಟಕ್ಕೆ ಅಂತ ಕೂತಿದ್ರು. ಸರಳ ಊಟವನ್ನು ತಂದು ಎಲ್ಲರಿಗೂ ಬಡಿಸ್ತಾ ಇದ್ಲು. ಅವಳ ಅತ್ತೆ ಸೂರ್ಯಕಾಂತ, ಏನಮ್ಮ ಸರಳ, ಇವತ್ತು ರುಚಿ ಬದ್ಲಾಗಿದೆ, ಯಾಕೆ ಹೀಗಾಯ್ತು? ಯಾಕಮ್ಮ ಇವತ್ತು ಅಡಿಗೆ ನೀನು ಮಾಡಿದ ರೀತಿ ಇಲ್ಲ, ಸ್ವಲ್ಪ ಕೂಡ ಚೆನ್ನಾಗಿಲ್ಲ, ಯಾಕೆ ಹೀಗಾಯಿತು? ಇವತ್ತು ಫುಡ್ನ ಬೇರೆ ಹೋಟೆಲಿಂದ ಆರ್ಡರ್ ಮಾಡಿರ್ಬೇಕು, ಅದಕ್ಕೇನೆ ರುಚಿ ಬದ್ಲಾಗಿದೆ. ಮಾತನ್ನು ಕೇಳಿ ಅತ್ತೆ ಮಾವ ಇಬ್ರು ಕೂಡ ಆಶ್ಚರ್ಯಪಟ್ರು. ಅವರಿಬ್ಬರು ಕೋಪದಿಂದ ತರುಣನ್ನು ನೋಡ್ತಾ ಇದ್ರು. ಹೆಂಡತಿ ಕೂಡ ಕೋಪದಿಂದ ತರುಣನ್ನು ನೋಡ್ತಾ ಇದ್ಲು. ಏನು ಎಲ್ಲರೂ ಅಷ್ಟೊಂದು ಕೋಪದಿಂದ ನನ್ನನ್ನು ನೋಡ್ತಾ ಇದ್ದೀರಾ? ನಾನೇನೋ ಸುಮ್ನೆ ತಮಾಷೆಗೆ ಹೇಳಿದೆ, ಅದಕ್ಕೆ ಅಂತ ಎಲ್ಲರೂ ಇಷ್ಟೊಂದು ಗುರಾಯಿಸ್ಕೊಂಡು ನೋಡ್ತಿದ್ದೀರಾ? ಮತ್ತೆ ಇದ್ದಂಗೆ ಇದ್ದು ನೀನು ಈ ರೀತಿ ಹೇಳಿದ್ರೆ ನಮ್ಗೆ ಕೋಪ ಬರಲ್ವಾ? ನನ್ ಸೊಸೆ ಯಾಕೋ ಹೋಟೆಲಿಂದ ತರ್ಬೇಕು, ಅವಳ ಕೈ ರುಚಿ ಎಷ್ಟು ಚೆನ್ನಾಗಿದೆ ಅಂತ ನಿನಗ್ ಗೊತ್ತಿಲ್ವಾ? ಡೈಲಿ ತಿಂತೀಯಲ್ವಾ, ಅವಳನ್ನ ಹೋಗಿ ಆ ಮಾತು ಹೇಳ್ತಿದೀಯಾ, ಅದಕ್ಕೆ ಕೋಪ ಬಂದಿದ್ದು. ಇನ್ ಮುಂದೆ ಹಾಗೆ ಮಾತಾಡ್ಬೇಡ, ಅಲ್ ನೋಡು ಸೊಸೆ ಮನ್ಸು ಎಷ್ಟು ಬೇಜಾರಾಗಿರುತ್ತೆ. ಸರಿಯಪ್ಪ, ಇನ್ ಮುಂದೆ ಯಾವತ್ತೂ ಹಾಗೆ ಮಾತಾಡಲ್ಲ, ನನ್ನನ್ನು ಕ್ಷಮಿಸಿ. ಹೀಗೆ ಎಲ್ಲರೂ ಊಟ ಮಾಡಿದ ನಂತರ ಸರಳ ವರುಣನ್ನು ನೋಡಲು ಬಂದ್ಲು.
ತುಂಬಾ ಕೋಪದಿಂದ ವರುಣನ್ನು ನೋಡಿ, ನೀವು ಹೇಳಿದ ಮಾತು ಕೇಳಿ ನನಗೆ ಎಷ್ಟು ಕೋಪ ಬಂತು ಗೊತ್ತಾ? ಇರುವ ವಿಚಾರವನ್ನು ತಾನೇ ನಾನು ಹೇಳಿದ್ದು. ಸರಿ ರೀ, ಇರ್ಲಿ. ಆ ವಿಚಾರ ಮಾತ್ರ ಮನೆಯಲ್ಲಿರೋರಿಗೆ ಗೊತ್ತಾದ್ರೆ ನನ್ ಮೇಲೆ ಕೋಪ ಪಡಲ್ವಾ? ಏನೋ ಅವಸರದಲ್ಲಿ ಹೇಳ್ಬಿಟ್ಟೆ. ಸರಿ, ಏನು ಇವತ್ತು ರುಚಿ ಬದಲಾಗಿದೆ, ಬೇರೆ ಹೋಟೆಲಾ? ಹೌದು ರೀ, ನಾನು ಪ್ರತಿದಿನ ಆರ್ಡರ್ ಮಾಡುವ ಹೋಟೆಲ್ ಇವತ್ತು ರಜೆ ಇತ್ತಾ, ಅದ್ರಿಂದ ಬೇರೆ ಹೋಟೆಲಿಂದ ತರಿಸಿದ್ದು, ಅದಕ್ಕೆ ರುಚಿ ಚೆನ್ನಾಗಿರ್ಲಿಲ್ಲ. ಹೌದು, ಇನ್ನು ಎಷ್ಟು ದಿನ ಅಂತ ನೀನು ಫುಡ್ನ ಬೇರೆ ಹೋಟೆಲಿಂದ ತರ್ತಾ ಇರ್ತೀಯ ಹೇಳು ನೋಡೋಣ. ನೀನು ಅಡಿಗೆನ ಕಲ್ತ್ಕೋಬೋದಲ್ವಾ? ಅದ್ನ ಬಿಟ್ಟು ಹೀಗೆ ಹೋಟೆಲಿಂದ ತರ್ಸಿದ್ರೆ ಹಣ ಎಷ್ಟಾಗುತ್ತೆ? ನಾನು ಅಡಿಗೆ ಮಾಡ್ಲಿಕ್ಕೆ ಕಲಿತಾ ಇದ್ದೀನಿ ರೀ, ಆದ್ರೆ ರುಚಿ ಅಷ್ಟೊಂದು ಟೇಸ್ಟಾಗಿ ಬರ್ತಾ ಇಲ್ಲ. ಏನ್ ಮಾಡಕ್ ಹೇಳ್ತೀರಾ ಹೇಳಿ ನೋಡೋಣ. ಆದಷ್ಟು ಬೇಗ ನಾನು ಅಡಿಗೆ ಮಾಡಕ್ಕೆ ಕಲ್ತ್ಕೋತೀನಿ ರೀ. ಹೌದು, ಇಷ್ಟು ದಿನ ಯಾವ ಹೋಟೆಲಿಂದ ನೀನು ಫುಡ್ನ ತರ್ತಾ ಇದ್ದೀಯಾ? ಬಿಲ್ಲುಗಳನ್ನ ಎಲ್ಲಿಟ್ಟಿದೀಯಾ? ಆ ಅದು ಮಾತ್ರ ನಾನ್ ನಿಮ್ಗೆ ಹೇಳದೇ ಇಲ್ಲ, ನಾನು ಎಲ್ಲಿಂದಾದ್ರೂ ತರ್ತೀನಿ. ಆ ಮಾತು ಕೇಳಿ ವರುಣ್ ಕೂಡ ಸರಿ ಅಂತ ಹೇಳ್ದ. ಹೀಗೆ ಅತ್ತೆ ಮಾವನಿಗೆ ಗೊತ್ತಿಲ್ಲದೆ ಸರಳ ಹೋಟೆಲಿಂದ ಫುಡ್ಡನ್ನು ಆರ್ಡರ್ ಮಾಡ್ತಿದ್ಲು. ಆ ದಿನ ಬೇರೆ ಹೋಟೆಲಿಂದ ಫುಡ್ ಆರ್ಡರ್ ಮಾಡಿದ್ರಿಂದ ರುಚಿ ಚೆನ್ನಾಗಿಲ್ಲ ಅಂತ ಎಲ್ಲರೂ ಹೇಳಿದ್ರಿಂದ ಅವಳಿಗೆ ಕೂಡ ಬೇಜಾರಾಯಿತು. ಇದ್ರಿಂದ ಆ ದಿನ ಹಾಗೇನೆ ಕಳೆಯಿತು. ಅದರಿಂದ ಸರಳ ಪ್ರತಿ ಸಲ ತರುವಂತಹ ಹೋಟೆಲಿಂದನೇ ಮರುದಿನ ಫುಡ್ಡನ್ನು ಆರ್ಡರ್ ಮಾಡಿದ್ಲು. ಆ ದಿನ ಮನೆಗೆ ದೂರದ ಸಂಬಂಧಿಕರಾದ ರಾಜಮ್ಮ ರಾಜಯ್ಯ ದಂಪತಿಗಳು ಸೂರ್ಯಕಾಂತನನ್ನು ನೋಡಲು ಬಂದ್ರು. ಹೀಗೆ ಬಂದ ಸಂಬಂಧಿಕರ ಬಳಿ ಸೂರ್ಯಕಾಂತ ತನ್ನ ಸೊಸೆ ಅಡುಗೆ ಬಗ್ಗೆ ತುಂಬಾ ಹೆಮ್ಮೆಯಿಂದ ಹೇಳಿದ್ಲು. ನನ್ ಸೊಸೆ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾಳೆ, ಅವಳ ಕೈ ರುಚಿ ತಿನ್ಲಿಕ್ಕೆ ನೀವು ಅದೃಷ್ಟ ಮಾಡಿರ್ಬೇಕು ಹಾಗೆ ಅಂತ ಹೇಳಿದಾಗ, ಹೌದಾ, ಪರ್ವಾಗಿಲ್ಲ, ಇವತ್ತ ಅದೃಷ್ಟ ನಮಗಿದೆ ಅನ್ಸುತ್ತೆ. ಇವತ್ ನಿಮ್ ಸೊಸೆನ ಅಡಿಗೆ ಮಾಡ್ಲಿಕ್ಕೆ ಹೇಳಿ ತಿನ್ಬಿಟ್ಟೇ ಹೋಗೋದು, ಏನು ಅಡಿಗೆ ಮಾಡುವ ವಾಸನೆ ಬರ್ತಿಲ್ಲ. ಆ ಮಾತನ್ನು ಕೇಳಿ ವರುಣ್ ಮತ್ತು ಸರಳ ತುಂಬಾನೇ ಬೇಜಾರಾದ್ರು. ಏನು ಒಲೆಯಲ್ಲಿ ಏನೂ ಇಡ್ಲಿಲ್ವಾ? ಇಲ್ಲ ರೀ, ಒಲೆ ಮೇಲೆ ಕುಕ್ಕರಿಗೆ ನೀರಾಕಿ ಅದ್ರಲ್ಲಿ ತುಂಬಾ ಘಮಘಮ ಬರ್ಲಿಕ್ಕೆ ಅಂತ ಮಸಾಲೆಯನ್ನು ಹಾಕಿ ಇಟ್ಟಿದ್ದೀನಿ. ವಿಜಿಲ್ ಬಂದ್ರೆ ಮನೆ ತುಂಬಾ ಘಮಘಮ ಬರುತ್ತೆ. ಆದ್ರೆ ಇವತ್ತು ಯಾಕೋ ಬರ್ಲಿಲ್ಲ, ಹೋಗಿ ಒಮ್ಮೆ ನೋಡಿ ಬರ್ತೀನಿ. ಮೊದ್ಲು ಅಡಿಗೆ ಮನೆಯೊಳಗೆ ಹೋಗಿ ಏನಾದ್ರೂ ಮಾಡುವ ರೀತಿ ನೀನು ನಾಟಕ ಮಾಡು, ಆವಾಗ್ಲೇ ಇನ್ನೊಬ್ಬರಿಗೆ ನಿನ್ನ ಮೇಲೆ ಸಂದೇಹ ಬರಲ್ಲ. ಹಾಗೆ ಹೇಳಿ ಅವರಿಬ್ಬರು ಅಡುಗೆ ಮನೆಯೊಳಗೆ ಹೋಗಿ ಗ್ಯಾಸನ್ನು ನೋಡಿದ್ರು. ಅಯ್ಯೋ, ಅವಸರದಲ್ಲಿ ನಾನು ಗ್ಯಾಸ್ ಕತ್ತಿಸ್ಲಿಕ್ಕೆ ಮರ್ತ್ಬಿಟ್ಟೆ ರೀ. ಹೌದಾ, ಸರಿ ಸರಿ, ಟೈಮ್ನ ವೇಸ್ಟ್ ಮಾಡ್ಬೇಡ, ಯಾರಾದ್ರೂ ಬಂದ್ಬಿಡ್ತಾರೆ, ಬೇಗ ಹೋಗು. ಹಾಗೆ ಹೇಳಿದ ತಕ್ಷಣ ಸರಳ ಬಂದು ಗ್ಯಾಸ್ನ ಆನ್ ಮಾಡಿದ್ಲು. ಸ್ವಲ್ಪ ಹೊತ್ತಲ್ಲೇ ವಿಜಿಲ್ ಬಂತು. ಅದರ ಸುವಾಸನೆ ಹಾಲಲ್ಲಿ ಕೂತಿರುವ ಎಲ್ಲರಿಗೂ ಹೋಯಿತು. ಎಲ್ಲರೂ ಆ ವಾಸನೆಗೆ, ಆ ನೋಡಿದ್ರಾ ರಾಜಿ ಅತ್ತಿಗೆ ವಾಸನೆ ಎಷ್ಟ್ ಚೆನ್ನಾಗ್ ಬರ್ತಿದೆ. ಆ ಹೌದೌದು, ತುಂಬಾ ಅದ್ಭುತವಾಗಿದೆ.
ಸರಿಯಾದ ಅದೇ ಸಮಯಕ್ಕೆ ಒಬ್ಬ ಡೆಲಿವರಿ ಬಾಯ್ ಬಂದು ಅಲ್ಲಿ ವರುಣಿಗೆ ಕಾಲ್ ಮಾಡ್ದ. ವರುಣ್ ಅವರನ್ನು ಹಿತ್ಲೆಗೆ ಬರ್ಲಿಕ್ಕೆ ಕೇಳ್ದ. ಹೀಗೆ ಆ ಡೆಲಿವರಿ ಬಾಯ್ ಬಂದ ತಕ್ಷಣ ವರುಣ್ ಅವನಿಗೆ ಹಣವನ್ನು ಕೊಟ್ಟು ಫುಡ್ ಅನ್ನು ತೆಗೆದುಕೊಂಡ. ಆನಂತರ ಅವನಿಗೆ ಹೀಗೆ ಹೇಳಿದ, ನನ್ನ ಹೆಂಡತಿ ನಾನಿಲ್ಲದ ಸಮಯದಲ್ಲಿ ಏನಾದರೂ ಅಡಿಗೆನ ಕೇಳಿದ್ರೆ ತಂದುಕೊಡಿ, ನಿಮ್ಮ ನಂಬರ್ ಕೊಟ್ರೆ ನಿಮಗೂ ಕೂಡ ಹಣ ಹಾಕ್ತೀನಿ, ಅವಳಿಗಿದೊಂದು ಸಹಾಯ ಮಾಡಿ, ನಿಮ್ಮ ನಂಬರ್ ಏನು ಅಂತ ಹೇಳಿ. ಹಾ, ಖಂಡಿತವಾಗಿ ತಗೊಂಬಂದು ಕೊಡ್ತೀನಿ ಸರ್, ನಂದು ಇನ್ನೊಂದು ನಂಬರ್ ಇದೆ, ಅದಕ್ಕೆ ಹಾಕಿ. ಹೀಗೆ ಬಂದ ಆರ್ಡರ್ ಅವನು ಅವನ ನಂಬರನ್ನು ಕೊಡದೆ ಹಾಗೇನೇ ಹೋಗ್ಬಿಟ್ಟ. ವರುಣ್ ಅಡಿಗೆಯನ್ನು ತಂದು ಮನೆಯೊಳಗೆ ಕೊಟ್ಟ. ಸೊಸೆಯಾದ ಸರಳ ಆ ಫುಡ್ಡನ್ನೆಲ್ಲ ಪಾತ್ರೆಗೆ ಹಾಕಿ ಡೈನಿಂಗ್ ಟೇಬಲಲ್ಲಿ ಇಟ್ಲು. ಹೀಗೆ ಎಲ್ಲರೂ ಬಂದು ಕೂತ್ಕೊಂಡು ಊಟವನ್ನು ಮಾಡಲು ಆರಂಭಿಸಿದ್ರು. ಆ ಅಡುಗೆಯನ್ನು ತಿಂದು ಎಲ್ಲರೂ ಸರಳನ ಹೊಗಳ್ತಾ ಇದ್ರು. ಎಲ್ಲರಿಗೂ ತುಂಬಾ thanks ಸರಳ, ನೀನ್ ಕೂಡ ನಮ್ ಜೊತೆ ಕೂತು ಊಟ ಮಾಡು. ಹೀಗೆ ವರುಣ್ ಹೇಳಿದಾಗ ಎಲ್ಲರೂ ಕೂಡ ಹಾಗೇನೇ ಹೇಳಿದ್ರು. ಅದ್ರಿಂದ ಸರಳ ಕೂಡ ಅವ್ರ ಜೊತೆನೇ ಕೂತು ಊಟ ಮಾಡಿದ್ಲು. ಆ ನಂತರ ಬಂದ ಸಂಬಂಧಿಕರು ಮನೆಗೆ ಹೊರಟೋದ್ರು. ಅವರು ಹೋಗುವಾಗ ರಸ್ತೆಯಲ್ಲಿ ಹೀಗೆ ಮಾತಾಡ್ಕೊಂಡೋಗ್ತಿದ್ರು. ಈ ಸರಳ ಮಾಡಿದ ಅಡುಗೆ ಸುಬ್ಬಯ್ಯನ ಹೋಟೆಲಿಂದ ಆರ್ಡರ್ ಮಾಡಿರುವ ಹಾಗೇನೇ ಇದೆ, ಅಷ್ಟೊಂದು ರುಚಿಕರವಾಗಿ ಅಡಿಗೆ ಮಾಡಿದ್ದಾಳೆ. ಹೌದು ರೀ, ನೀವ್ ಹೇಳದೇನೋ ನಿಜಾನೇ. ಅಲ್ಲಿ ತಗೊಂಬಂದು ಕೊಟ್ಟಂತಹ ಎಲ್ಲ ಫುಡ್ಡುಗಳು ಕೂಡ ಹೋಟೆಲಿಂದ ಆರ್ಡರ್ ಮಾಡಿದ ಹಾಗೇನೇ ಇತ್ತು. ಈ ಹುಡುಗಿ ಅಷ್ಟು ಚೆನ್ನಾಗಿ ಅಡಿಗೆ ಮಾಡ್ತಾಳೆ, ನಮ್ಮ ಮಗಳನ್ನ ಕೂಡ ಇವಳ ಜೊತೆ ಕರ್ಕೊಂಬಂದು ಬಿಟ್ಬಿಡ್ಬೇಕು. ಅವಳಿಗೆ ಕೂಡ ಸ್ವಲ್ಪ ಅಡಿಗೆನ ಕಲ್ಸ್ಕೋಬೋದು. ಅವಳು ಕೂಡ ಗಂಡನ್ ಮನೆಗೆ ಹೋಗಿ ಅಡಿಗೆ ಮಾಡ್ಬೇಕಲ್ವಾ? ಹೀಗೆ ಪ್ರತಿದಿನ ಇವ್ರ ಮನೆಗೆ ನಿನ್ ಮಗಳನ್ನ ಕಳ್ಸಿದ್ರೆ ಆಮೇಲೆ ಅವರು ಏನಾದ್ರೂ ಹೇಳಲ್ವಾ? ಹೌದು ರೀ, ನೀವ್ ಹೇಳೋದ್ ಕೂಡ ನಿಜಾನೇ. ಹೀಗೆ ಅವರಿಬ್ಬರು ಮಾತನಾಡಿಕೊಂಡು ಅವರ ಮನೆಗೆ ಹೋದ್ರು. ಆ ನಂತರ ವರುಣ್ ಮತ್ತು ಸರಳ ತುಂಬಾ ಬೇಜಾರ್ ಮಾಡಿ ಮಾತಾಡ್ತಾ ಇದ್ರು. ನನಗೆ ತುಂಬಾನೇ ಕಷ್ಟ ಆಗ್ತಿದೆ ಕಣ್ರಿ, ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲದೆ ನಾವು ಫುಡ್ನ ಹೊರಗಡೆಯಿಂದ ಆರ್ಡರ್ ಮಾಡ್ತಾ ಇದ್ದೀವಿ, ಅದಕ್ಕೆ ಹಣ ಕೂಡ ತುಂಬಾ ಆಗುತ್ತೆ, ಆದ್ರೆ ಏನ್ರಿ ಮಾಡೋದು? ನಿನ್ನ ಮಾತು ಕೇಳಿ ನನಗೂ ತುಂಬಾ ಬೇಜಾರಾಗ್ತಾ ಇದೆ. ಸರಿ, ನಿನ್ನ ಹೋಟೆಲಿಗೆ ಕಳಿಸ್ತೀನಿ, ಅಲ್ಲಿ ಹೋಗಿ ನೀನು ಅಡುಗೆನ ಕಲ್ತ್ಕೊಂಡ್ ಬಾ. ಹಾಗಾದ್ರೆ ಏನಾದ್ರೂ ಒಂದು ಮಾಡಿ ನನ್ನ ಸುಬ್ಬಯ್ಯ ಹೋಟೆಲಿಗೆ ಕೆಲ್ಸಕ್ಕೆ ಅಂತ ಕಳಿಸ್ಕೊಡಿ. ಹಾ ಹೌದೌದು, ಸುಬ್ಬಯ್ಯನ ಹೋಟೆಲಲ್ಲಿ ಅಡುಗೆ ಮಾಡುವ ಹೆಂಗ್ಸಿನ ಹೆಸರು ಕಲ್ಪನಾ. ಅವಳು ನನಗೆ ತುಂಬಾ ಚೆನ್ನಾಗಿ ಗೊತ್ತಿರೋವಳು. ಅವ್ರನ್ನ ನಾನು ಮನೆಗೆ ಕರ್ಕೊಂಬರ್ತೀನಿ, ಅವರು ನಿನ್ನ ಫ್ರೆಂಡು ಸ್ವಲ್ಪ ದಿನ ನಿನ್ ಜೊತೆನೇ ಇರ್ತಾರೆ ಅಂತ ನೀನು ಹೇಳ್ಬೇಕು. ಅದಕ್ಕೆ ಸರಳ ಕೂಡ ಸರಿ ಅಂತ ಒಪ್ಪಿಕೊಂಡ್ಲು. ಹೀಗೆ ಕಲ್ಪನಾ ಅವರ ಮನೆಗೆ ಬಂದ್ಲು. ಹೀಗೆ ವರುಣ್ ಕಲ್ಪನನಿಗೆ ತನ್ನ ಹೆಂಡತಿಗೆ ಅಡಿಗೆ ಹೇಳಿಕೊಡಲು ಹಣ ಕೊಟ್ಟ. ಅದೇ ರೀತಿ ಕಲ್ಪನಾ ಕೂಡ ಮನೆಗೆ ಬಂದು ಅವಳ ಅತ್ತೆಗೆ ಗೊತ್ತಿಲ್ಲದೆ ಅಡಿಗೆ ಮಾಡ್ಲಿಕ್ಕೆ ಹೇಳಿಕೊಟ್ಲು. ಸರಳ ಅಡುಗೆ ಮಾಡಲು ಕಲ್ತುಕೊಂಡು ಎಲ್ಲರಿಗೆ ಅಡಿಗೆಯನ್ನು ಮಾಡಿ ಬಡಿಸ್ತಾ ಇದ್ಲು.
ಹಾಗೇನೆ ಹೋಟೆಲಲ್ಲಿ ಮಾಡುವ ಹಾಗೇನೆ ಇತ್ತು ಅವಳ ಅಡಿಗೆ. ಹೀಗೆ ಕಲ್ಪನಾ ಸರಳನಿಗೆ ಅಡಿಗೆಯನ್ನು ಹೇಳಿಕೊಟ್ಟು ಮನೆಯಿಂದ ಹೊರಟೋದ್ಲು. ಹೀಗೆ ಒಂದು ದಿನ ಸರಳ ಅಡುಗೆ ಮನೆಯಲ್ಲಿ ಅಡಿಗೆ ಮಾಡ್ತಾ ಇದ್ದಾಗ ಕಾಂತಮ್ಮ ಅಲ್ಲಿಗೆ ಬಂದು, ಏನಮ್ಮ ಮನೆಯ ಹಿಂದ್ಗಡೆ ಅಷ್ಟೊಂದು ಪಾರ್ಸಲ್ ಬಾಕ್ಸ್ಗಳಿದೆ, ಯಾರಿಲ್ಲಿ ಹೋಟೆಲಿಂದ ಆರ್ಡರ್ ಮಾಡಿ ತಿನ್ನುವವರು? ಅದನ್ನ ನೋಡಿದ್ರೆ ಹಾಗೇನೇ ಇದೆ ಹಾಗೆ ಅಂತ ಕೇಳಿದ್ಲು. ಹೀಗೆ ಅತ್ತೆ ಹಾಗೆ ಕೇಳಿದಾಗ ಸರಳನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ದೆ ಮುಖವನ್ನೇ ನೋಡ್ಕೊಂಡು ನಿಂತಿದ್ಲು. ಆಗ ಸರಳ ತನ್ನ ಮನಸ್ಸಿನಲ್ಲಿ, ಇಷ್ಟು ದಿನ ನಾನು ಹೇಗೋ ತಪ್ಪಿಸ್ಕೊಂಡಿದ್ದೆ, ಇವಾಗ ನಮ್ಮ ಅತ್ತೆಗೆ ವಿಷಯ ಮಾತ್ರ ಗೊತ್ತಾದ್ರೆ ಆಮೇಲೆ ನಾನು ಅಷ್ಟೇ, ಕಲ್ಪನನ್ ಬಗ್ಗೆ ಕೂಡ ಇವರಿಗೆ ಗೊತ್ತಾಗ್ಬಿಡ್ತದೆ, ನಾನು ಏನ್ ಮಾಡೋದೋ ಏನೋ. ಏನಮ್ಮ ನಾನು ಕೇಳುವ ಪ್ರಶ್ನೆಗೆ ಉತ್ತರನೇ ಹೇಳ್ತಾ ಇಲ್ಲ ಹಾಗೆ ಅಂತ ಕೇಳ್ತಾ ಇದ್ದಾಗ ವರುಣ್ ಬಂದ. ಹೇಳು ಸರಳ, ಸೋಕೇಸಲ್ಲಿ ಇಡ್ಲಿಕ್ಕೆ ಗೊಂಬೆಗಳನ್ನು ಮಾಡ್ಲಿಕ್ಕೆ ತಾನೇ ನಾನ್ ನಿನ್ಗೆ ಆ ಕಾರ್ಡ್ ಬಾಕ್ಸ್ಗಳನ್ನು ತಂದ್ಕೊಟ್ಟಿದ್ದು, ಆ ವಿಚಾರ ಹೇಳಲಿಕ್ಕೆ ಯಾಕೆ ಹೀಗೆ ಹಿಂದೆ ಮುಂದೆ ಆಲೋಚನೆ ಮಾಡ್ತಿದ್ದೀಯಾ? ಅಮ್ಮ, ನಾನೇ ಹೋಟೆಲಿಗೆ ಹೋಗಿ ಗೊಂಬೆಗಳನ್ನ ಮಾಡ್ಲಿಕ್ಕೆ ಬಾಕ್ಸ್ನ ತಂದ್ಕೊಟ್ಟಿದ್ದು. ಸರಳ ಏನು ಗೊಂಬೆ ಮಾಡ್ತೀನಿ ಅಂತ ಹೇಳಿದ್ಲು, ಅದಕ್ಕೇನೆ ಹಿಂದೆ ಹಾಕಿ ಇಟ್ಟಿದ್ದು. ಈ ವಿಷಯ ಹೇಳಲಿಕ್ಕೆ ಯಾಕೋ ಇವಳು ಇಷ್ಟೊಂದು ಎದುರ್ತಾ ಇದ್ದಾಳೆ ಹಾಗೆ ಅಂತ ಹೇಳಿ ಕಾಂತಮ್ಮ ಅಲ್ಲಿಂದ ಆಚೆಗೆ ಹೋದ್ರು. ನನಗೆ ಒಬ್ಬ ಒಳ್ಳೆ ಗಂಡ ಸಿಕ್ಕಿದ್ದಾರೆ, ನಾನು ಮಾಡಿದ್ದು ತಪ್ಪೇ, ಆದ್ರೂ ಕೂಡ ಇವಾಗ ನಾನು ಅಡಿಗೆನ ಕಲ್ತ್ಕೊಂಡೆ ಕಣ್ರಿ, ಇನ್ಮುಂದೆ ನಿಮ್ಮ ಗೌರವಕ್ಕೆ ಕೆಟ್ಟ ಹೆಸರು ಬರುವ ಹಾಗೆ ನಡ್ಕೊಳ್ಳಲ್ಲ. ಆ ಮಾತನ್ನು ಹೇಳಿದಾಗ ವರುಣ್ ನಗ್ತಾ ಇದ್ದ. ನಿನಗೆ ಅಡಿಗೆ ಮಾಡಕ್ಕೆ ಗೊತ್ತಿಲ್ಲ ಅಂತ ನಮ್ಮಮ್ಮನಿಗೆ ಗೊತ್ತಾಗಿದೆ. ಒಂದಿನ ನಾನು ಡೆಲಿವರಿ ಬಾಯ್ ಜೊತೆ ಮಾತಾಡ್ತಿರುವಾಗ ಅಮ್ಮ ಕೇಳಿಸ್ಕೊಂಡ್ರು. ಕೇಳಿದ್ರೆ ನಿನಗೆ ಬೇಜಾರಾಗುತ್ತೆ ಅಂತಾನೆ ಅಮ್ಮ ನಿನ್ ಜೊತೆ ಏನೂ ಕೇಳಲಿಲ್ಲ. ಕಲ್ಪನಾ ಅಮ್ಮನಿಗೆ ಗೊತ್ತಿರುವವರು. ಅಮ್ಮ ಹೇಳಿದ್ರಿಂದನೇ ಅವರು ನಿನಗೆ ಬಂದು ಅಡಿಗೆ ಹೇಳ್ಕೊಟ್ಟಿದ್ದು, ನನಗೆ ಅವ್ರು ಗೊತ್ತಿಲ್ಲ. ಹಾಗೆ ಹೇಳಿದಾಗ ಅವಳು ಅತ್ತೆಯ ಬಳಿ ಹೋಗಿ ಕ್ಷಮೆಯನ್ನು ಕೇಳಿದ್ಲು. ಅತ್ತೆ ಅವಳನ್ನು ಪಕ್ಕಕ್ಕೆ ಕರೆದು ತಬ್ಬಿಕೊಂಡ್ರು. ಆ ಮನೆಗೆ ಅವಳು ಸೊಸೆಯಾಗಿ ಬಂದಿದ್ರಿಂದ ಅವಳು ತುಂಬಾನೇ ಸಂತೋಷಪಟ್ಲು. ಹೀಗೆ ಸರಳ ಅವಳು ಕಲ್ತ್ಕೊಂಡ ಅಡಿಗೆನ ಅತ್ತೆ ಮಾವನಿಗೆ ಮಾಡಿಕೊಡೋದು ಮಾತ್ರವಲ್ಲದೆ ಒಳ್ಳೆಯ ಹೆಸರನ್ನು ಸಂಪಾದನೆ ಮಾಡಿದ್ಲು.